ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ BiggBoss ಮನೆಗೆ ಇಬ್ಬರು ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋದು ನಿಮ್ಗೆಲ್ಲ ಗೊತ್ತಿದೆ. ಇದೀಗ ಬೆಳಗ್ ಬೆಳಗ್ಗೆನೆ BiggBoss ಮನೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ರಜತ್ ಅವರು BiggBoss ಮನೆಯ ಮೇನ್ ಡೋರ್ ಇಂದ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇನ್ನು ಶೋಭಾ ಶೆಟ್ಟಿ ಅವರು BiggBoss ಮನೆಯ ಕಿಚನ್ ಇಂದ ಎಂಟ್ರಿಯನ್ನ ಕೂಡ ಕೊಟ್ಟಿದ್ದಾರೆ. ಸದ್ಯ ಇಬ್ಬರ ಅಬ್ಬರ ಜೋರಾಗಿದೆ. ಗೌತಮಿಗೆ ಹಾಗೆ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಹಾಗೆ ಮಂಜು ಇವರೆಲ್ಲರಿಗೂ ಕೂಡ ನಿಮ್ಮ ಮುಖವಾಡವನ್ನ ಕಳಚಿಡ್ತೇವೆ ಅಂತ ಹೇಳಿ ಓಪನ್ ಚಾಲೆಂಜ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಯಾವೆಲ್ಲ ಸ್ಪರ್ಧಿಗಳಿಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ಏನೆಲ್ಲ ಹೇಳಿದ್ರು, ಯಾವ ರೀತಿ BiggBoss ಮನೆಯಲ್ಲಿರುವ ಸ್ಪರ್ಧಿಗಳು ರೆಸ್ಪಾನ್ಸ್ ಮಾಡಿದ್ರು, ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂತಹ ಸ್ಪರ್ಧಿಗಳು ರಜತ್ ಹಾಗೆ ಶೋಭಾ ಶೆಟ್ಟಿ ನಿಮ್ಗೆಲ್ಲ ಗೊತ್ತಿದೆ. ಇದೀಗ ಇವರಿಬ್ರು ಕೂಡ BiggBoss ಮನೆಗೆ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಓಪನ್ ಚಾಲೆಂಜ್ ಅನ್ನ ಮಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರಿಗೆ ಇಷ್ಟು ದಿನ ನೀವು ದಬಾಕಿದ್ದನ್ನ ನಾವು ಕೇವಲ ಐವತ್ತು ದಿನದಲ್ಲಿ ಕಿತ್ತು ದಬಾಕ್ತೀನಿ ಅಂತ ಹೇಳಿ ರಜತ್ ಅವರು ಹೇಳ್ತಾ ಇದ್ದಾರೆ. ಇನ್ನು ಮಂಜು ಅವರು ಮುಖವಾಡವನ್ನ ಹಾಕೊಂಡಿದ್ದಾರೆ. ಗೌತಮಿ ಅವ್ರ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡ್ತಾರೆ, ಅತ್ಲ ಕಡೆ ಇನ್ನೊಬ್ಬ ಸ್ಪರ್ಧಿ ಬಗ್ಗೆನೂ ಬ್ಯಾಡಾಗಿ ಒಪಿನಿಯನ್ ಅನ್ನ ಹೇಳ್ತಾರೆ. ಮುಖವಾಡವನ್ನ ಹಾಕಿಟ್ಟಿದ್ದಾರೆ, ಅದನ್ನ ನಾನು ಕಳಚಿ ಬಿಡ್ತೀನಿ ಅಂತ ಹೇಳಿ ಶೋಭಾ ಶೆಟ್ಟಿ ಅವರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಗೌತಮಿ ಅವ್ರಿಗೂ ಕೂಡ ಇವರು ಗ್ರಹಚಾರವನ್ನ ಬಿಡಿಸ್ತಾ ಇದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಗೌತಮಿ ಅವರು ಮುಖವಾಡವನ್ನ ಹಾಕೊಂಡು ಆಟವನ್ನ ಆಡ್ತಿದ್ದಾರೆ, ಆ ಮುಖವಾಡವನ್ನ ನಾನು ಬಿಚ್ಚಿಡ್ತೀನಿ ಅಂತ ಹೇಳಿ ಶೋಭಾ ಶೆಟ್ಟಿ ಅವರು ಓಪನ್ ಆಗಿ ಚಾಲೆಂಜ್ ಅನ್ನ ಮಾಡಿದ್ದಾರೆ. ಸದ್ಯ BiggBoss ಮನೆಯಲ್ಲಿರುವಂತಹ ಎಲ್ಲಾ ಸ್ಪರ್ಧಿಗಳಿಗೂ ಅವಾಜನ್ನ ಹಾಕಿದ್ದಾರೆ. ಹಾಗೆ ಅವರು ಯಾವ ರೀತಿ ಆಟವನ್ನ ಆಡ್ತಿದ್ರು, ಯಾರು ಫೇಕು ಯಾರು ರಿಯಲ್ ಅಂತೇಳಿ ಓಪನ್ ಆಗಿ ಬಾಯ್ಬಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಇವಾಗ ಬಂದಿರುವಂತಹ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿಗಳಿಗೆ BiggBoss ಅವರು ಹಂಡ್ರೆಡ್ ಪರ್ಸೆಂಟ್ ಹೇಳ್ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಟಿ ಆರ್ ಪಿ ನೆಲಕಚ್ಚಿದೆ, ನೀವು ಹೋಗಿ ಎತ್ತಬೇಕು, ಇಲ್ಲ ಅಂತಂದ್ರೆ ನಿಮ್ಮನ್ನ ಮತ್ತೆ ವಾಪಸ್ ಕಳಿಸೋದಿಲ್ಲ, ಆ ಏಕಾಏಕಿ ಎಲಿಮಿನೇಟ್ ಮಾಡ್ತೀವಿ ಅಂತ ಹೇಳಿರ್ಬೇಕು ಅನ್ಸುತ್ತೆ. ಅದಕ್ಕೆ ಇಬ್ರು ಕೂಡ ದಗ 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 ಅಂತ ಒತ್ತಿ ಉರಿತಾ ಇದ್ದಾರೆ. ಸೊ ಇವರಿಬ್ರು ಈ ರೀತಿಯಾಗಿ ನಡ್ಕೊಳ್ತಾ ಇರೋದು ಪಕ್ಕ ಇವ್ರಿಗೆ ನಾಮಿನೇಷನ್ ತೂಗುಗತ್ತಿ ಇವ್ರ ತಲೆ ಮೇಲೆ ಹೊಡೆದಂಗಿರುತ್ತೆ. ಯಾಕಂತಂದ್ರೆ ಎಲ್ಲಾ ಸ್ಪರ್ಧೆಗಳ ಬಗ್ಗೆನೂ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ, ಎಲ್ಲಾ ಸ್ಪರ್ಧೆಗಳಿಗೂ ಓಪನ್ ಚಾಲೆಂಜ್ ಅನ್ನ ಹಾಕ್ತಿದ್ದಾರೆ. ಇಷ್ಟು ದಿನ ನೀವೇನು ಕಿತ್ತು ಗುಡ್ಡೆ ಹಾಕಿದ್ರಿ, ಅದನ್ನ ನಾನು ಇವಾಗ ನಾನು ಕಿತ್ತು ಗುಡ್ಡೆ ಹಾಕ್ತೀನಿ ಐವತ್ತು ದಿನದಲ್ಲಿ ಅಂತ ಹೇಳ್ತಾರೆ ರಜತ್ ಅವರು. ರಜತ್ ಅವರಿಗೆ ಓವರ್ ಕಾನ್ಫಿಡೆನ್ಸ್ ಆಯ್ತು ಅಂತ ಅನಿಸ್ತದೆ. ಮತ್ತೆ ಶೋಭಾ ಶೆಟ್ಟಿ ಅವರು ಕೂಡ ತುಂಬಾ ಓವರ್ ಆಗಿ ಆಟವನ್ನ ಆಡ್ತಿದ್ದಾರೆ ಅಂತ ಅನಿಸ್ತದೆ. ಯಾಕಂತಂದ್ರೆ BiggBoss ಮನೆಗೆ ಎಂಟ್ರಿಯನ್ನ ಕೊಟ್ಟ ಕೂಡಲೇ ಫಸ್ಟ್ ಅಲ್ಲಿರುವಂತಹ ವ್ಯಕ್ತಿಗಳ ವ್ಯಕ್ತಿತ್ವ ಹೇಗೆ ಅಂತ ಹರಿದ್ಕೊಳ್ಳದೆ ಅವ್ರ ಬಗ್ಗೆ ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗೇನೆ ನೀವು ಹಾಗಿದ್ದೀರಾ ಹೀಗಿದ್ದೀರಾ, ಮುಖವಾಡ ಹಾಕೊಂಡಿದ್ದೀರಾ, ಅದು ಇದು, ನೀವು ಆಡ್ಲಿಲ್ಲ, ನೀವು ಎಂಟರ್ಟೈನ್ಮೆಂಟ್ ಕೊಡ್ಲಿಲ್ಲ, ನಾನು ಫುಲ್ ಪ್ಯಾಕೇಜ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತೀನಿ ಅಂತೇಳಿ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಇಬ್ಬರು ಸ್ಪರ್ಧಿಗಳು ಮಾತನಾಡ್ಕೊಳ್ತಾ ಇದ್ದಾರೆ. ರಜತ್ ಅವ್ರಿಗೆ ಇನ್ನೂ ಕೂಡ BiggBoss ಮನೆಯ ಆಟ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ಯಾಕೆ ಅಂತಂದ್ರೆ ಅವರು ಫುಲ್ ಫಿಸಿಕಲ್ ಆಗಿ ಫಿಟ್ ಆಗಿದ್ದೀನಿ, ನಾನು ಯಾರನ್ನ ಬೇಕಾದ್ರೂ ಹೊಡೆದು ಉರುಳಿಸ್ಬಿಡ್ತೀನಿ ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಇದಾರೋ ಏನೋ ಗೊತ್ತಿಲ್ಲ. ಆದ್ರೆ BiggBoss ಒಂದು ವ್ಯಕ್ತಿತ್ವಗಳ ಆಟ, ಇದರ ಜೊತೆಗೆ ಮನರಂಜನೆಯನ್ನ ನೀಡಬೇಕಾಗುತ್ತೆ. ಅವ್ರ ಎಂಟ್ರಿಯನ್ನ ಕೊಡೋಕ್ಕೂ ಮುಂಚೆನೆ ನಾನ್ ನಿಮ್ಗೆ ಫುಲ್ ಪ್ಯಾಕೇಜ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಎಷ್ಟರ ಮಟ್ಟಿಗೆ ಇವರು ಕಿತ್ತು ದಬಾಕ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂತಹ ಸ್ಪರ್ಧಿಗಳು ಫುಲ್ ಹುಮ್ಮಸ್ನಲ್ಲಿದ್ದಾರೆ. ಯಾಕಂತಂದ್ರೆ ಆ ಇದು ಅವರಿಗೆ ಹೊಸದಲ್ವಾ, ಸೊ ಹಾಗಾಗಿ ಆ ಹೊಸಪಿಸ್ಕೆಲೆ ಅಕ್ಸ ಚೆನ್ನಾಗಿ ಬಟ್ಟೆನ ಎತ್ತೆತ್ತಿ ಒಗದ್ನಂತೆ ಅಂತ ಹೇಳ್ತಾರೆ. ಸೊ ಹಾಗೆ ಇಲ್ಲಿ ಇವರಿಬ್ರು ಕೂಡ ತುಂಬಾ ಓವರ್ ಆಗಿ ಆಡ್ತಾ ಇದ್ದಾರೆ. ಯಾವ ರೀತಿಯಲ್ಲಿ BiggBoss ಮನೆಯ ಟಾಸ್ಕ್ ಗಳನ್ನ ಆಡ್ತಾರೆ, BiggBoss ಮನೆಯ ಸ್ಪರ್ಧಿಗಳ ಜೊತೆಗೆ ಚೆನ್ನಾಗಿರ್ತಾರೆ, ಅದನ್ನ ಕಾದ್ ನೋಡ್ಬೇಕಾಗಿದೆ. ಸದ್ಯ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋದು ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಶಾಕ್ ಕೂಡ ಆಗಿದೆ. ಮತ್ತೊಂದು ಕಡೆ ಟೆನ್ಷನ್ ಕೂಡ ಶುರು ಆಗ್ತಾ ಇದೆ. ಇನ್ನು ಅಸಲಿ ಆಟ ಈಗ ಶುರು ಅಂತ ಹೇಳಿ BiggBoss ಕೂಡ ಹೇಳ್ತಿದ್ದಾರೆ. ಸದ್ಯ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂತಹ ಸ್ಪರ್ಧಿಗಳು BiggBoss ಮನೆಯ ಎಲ್ಲಾ ಸ್ಪರ್ಧಿಗಳ ಹೆಸರನ್ನ ಹೇಳಿ ಅವರ ಮುಖವಾಡ ಹಾಗೆ ಅವರ ತಪ್ಪುಗಳ ಬಗ್ಗೆ ಹೇಳಿ ತೆಂಗಿನಕಾಯಿಯನ್ನ ಒಡೆಯುವಂತಹ ಒಂದು ಆ ಟಾಸ್ಕ್ ಅನ್ನು ಕೂಡ ಇಟ್ಕೊಂಡಿದ್ದಾರೆ. ಈಗ ತ್ರಿವಿಕ್ರಮ್ ಅವರು ನಿಮ್ಮ ಮುಖವಾಡವನ್ನ ಕಳಚಿಡ್ತೀನಿ, ನೀವು ಫೇಕ್ ಆಗಿ ಆಡ್ತಾ ಇದ್ದೀರಾ, ನೀವು ಐವತ್ತು ದಿನದಲ್ಲಿ ಕಿತ್ತು ಗುಡ್ಡೆ ಹಾಕಿದ್ರಿಂದ ನೀವೇ ಕಿತ್ತು ಗುಡ್ಡೆ ಹಾಕ್ತೀನಿ ಅಂತ ಹೇಳೋದು, ಹಾಗೆ ಒಂದು ಕಾಯನ್ನ ಹೊಡೆಯೋದು. ಅದೇ ರೀತಿಯಲ್ಲಿ ಗೌತಮಿ ಅವರು ನೀವು ನೆಗೆಟಿವ್ ಆಗಿದ್ದೀರಾ ಅಂತ ಹೇಳೋದು, ಒಂದು ಕಾಯನ್ನ ಹೊಡೆಯೋದು. ಈ ರೀತಿಯಾಗಿರುವಂತಹ ಒಂದು ಪ್ರಕ್ರಿಯೆಯನ್ನ ಅವರ ನೆಗೆಟಿವ್ ಹೇಳ್ತಾ ಒಂದು ತೆಂಗಿನಕಾಯಿನ ಒಡೆದಾಕೋದು. ಅಂದ್ರೆ ಈ ರೀತಿಯಾಗಿ ನಿಮ್ಮನ್ನ ಪೀಸ್ ಪೀಸ್ ಮಾಡಾಕ್ ಬಿಡ್ತೀವಿ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ತೋರಿಸ್ಕೊಳ್ತಾ ಇದ್ದಾರೆ. ಸದ್ಯ ಇದಿಷ್ಟು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರುವಂತಹ ಸ್ಪರ್ಧೆಗಳು ಮಾಡಿದಂತಹ ಆ ಒಂದು ವಿಚಾರ ಆಗಿತ್ತು. ಹಾಗೆ BiggBoss ಮನೆ ಸ್ಪರ್ಧೆಗಳೆಲ್ಲರಿಗೂ ಕೂಡ ಟೆನ್ಷನ್ ಕೂಡ ಶುರುವಾಗಿದೆ. ನಿಮ್ಗೇನ್ ಅನ್ಸುತ್ತೆ? ಆ, ಈಗ ಎಂಟ್ರಿ ಕೊಟ್ಟಿರುವಂತಹ ಸ್ಪರ್ಧಿಗಳು ಅಂದ್ರೆ ಅವರ ಹೇಳೋ ಪ್ರಕಾರ ಐವತ್ತು ದಿನದಲ್ಲೇ ಕಿತ್ತು ಗುಡ್ಡೆ ಹಾಕ್ಬಿಡ್ತಾರಾ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.